ಶಾಸಕ ಹ್ಯಾರಿಸ್ ಬರ್ತ್ಡೇಯಲ್ಲಿ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಗೊಂಡಿದ್ದು ಸ್ಕೈ ಶಾಟ್ಸ್ ಅನ್ನೋದು ಬೆಳಕಿಗೆ ಬರ್ತಾ ಇದೆ. ಈಗ FSL ತಜ್ಞರ ಪ್ರಾಥಮಿಕ ತನಿಖೆಯಲ್ಲಿ ಈಗ ಬೆಳಕಿಗೆ ಬರ್ತಾ ಇರುವಂತದ್ದು ಸ್ಫೋಟಗೊಂಡಿದ್ದು ಸ್ಕೈ ಶಾಟ್ಸ್ ಅನ್ನೋದು ಬೆಳಕಿಗೆ ಬರ್ತಾ ಇದೆ. FSL ತಜ್ಞರ ಪ್ರಾಥಮಿಕ ತನಿಖೆಯಲ್ಲಿ FSL ವರದಿಗೆ ಕಳುಹಿಸಲಾಗಿತ್ತು. ಆ ಸ್ಫೋಟ ಸಂಭವಿಸಿದಂತ ಸಂದರ್ಭದಲ್ಲಿ ಸಿಕ್ಕಂತ ವಸ್ತುಗಳನ್ನ ಈಗ FSL ತನಿಖೆಯ ಪ್ರಾಥಮಿಕ ಸಂದರ್ಭದಲ್ಲಿ ಬರ್ತಾ ಇರುವಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. 30 ಸ್ಕೈ ಶಾಟ್ಸ್ ಬಂಡಲ್ ಹಚ್ಚಿದ್ದಂತ ಅಭಿಮಾನಿಗಳು 27 ಸ್ಕೈ ಶಾಟ್ಗಳು ಸಿಡಿದಿದ್ವು, ಉಳಿದ 3 ಸಿಡಿದಿರ್ಲಿಲ್ಲ. ಪೊಲೀಸರು ಮತ್ತು FSL ತಜ್ಞರಿಂದ ಪರಿಶೀಲನೆಯನ್ನ ಮಾಡ್ಲಾಗ್ತಾ ಇತ್ತು. ಈಗ ಆ ಸ್ಕೈ ಶಾಟ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಅಂದ್ರೆ ಕೆಲವೊಂದು ಅನುಮಾನಗಳಿದ್ವು, ಪಟಾಕಿನೋ ಅಥವಾ ಏನಾದ್ರೂ ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿ ಕೆಲವರು ಈ ಒಂದು ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಬಾಂಬ್ ರೀತಿಯಾಗಿ ಏನಾದ್ರೂ ತಯಾರು ಮಾಡಿ ಈ ರೀತಿಯಾಗಿ ಎಸ್ತಿದ್ರ ಅನ್ನುವ ಅನುಮಾನಗಳೆಲ್ಲವೂ ಇದ್ವಲ್ಲ. ಸೊ ಈಗ FSL ಪ್ರಾಥಮಿಕ ವರದಿಯಲ್ಲಿ ಅದು ಸ್ಕೈ ಶಾಟ್ಸ್ ಅನ್ನೋದು ಗೊತ್ತಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮುನಿರಾಜು, ಸಾಕಷ್ಟು ಅನುಮಾನಗಳಿದ್ವು, ಅದು ಪಟಾಕಿನ ಬಾಂಬ ಅಂತ. ಈಗ ಒಂದ್ ರೀತಿಯಾಗಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಅದು ಸ್ಕೈ ಶಾಟ್ಸ್ ಅನ್ನೋದು ಅಲ್ವಾ? FSL ವರದಿಯಲ್ಲಿ ಏನಿದೆ ಆಕ್ಚುಲಿ?
ಪೃಥ್ವಿ, ನಿನ್ನೆ ರಾತ್ರಿ ಏನು ಒಂದು ವನ್ನಾರ್ಪೇಟೆಯಲ್ಲಿ ಒಂದು ಬರ್ತ್ಡೇ ಕಾರ್ಯಕ್ರಮ ನಡೀತಾ ಇತ್ತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಹ್ಯಾರಿಸ್ ಅವರಿಗೆ ಒಂದು ಸಣ್ಣ ಪುಟ್ಟ ಗಾಯಗಳಾಗಿತ್ತು. ಯಾಕಂದ್ರೆ ಒಂದು ಪಟಾಕಿ ಸಿಡಿದ ಹಿನ್ನೆಲೆಯಲ್ಲಿ ಒಂದು ಗಾಯಗಳಾಗಿದ್ದು ಮತ್ತೆ ಯಾರೋ ಲಘು ಸ್ಫೋಟವನ್ನು ಸಹ ಇಟ್ಟಿದ್ರು ಅಂತ ಸಾಕಷ್ಟು ಅನುಮಾನಗಳು ಉಂಟಾಗಿದ್ವು. ಆದ್ರೆ ಈ ವೇಳೆ ಅಲ್ಲಿಗೆ ಭೇಟಿ ಕೊಟ್ಟಂತ FSL ಅಧಿಕಾರಿಗಳು ಅಲ್ಲಿ ಆ ಒಂದು ಸ್ಫೋಟ ಮತ್ತೆ ಅಲ್ಲಿದ್ದಂತ ಕೆಲವು ಚೂರುಪಾರುಗಳನ್ನ ಒಂದು ಪರಿಶೀಲನೆ ಮಾಡಿದಾಗ ಮೇಲ್ನೋಟಕ್ಕೆ ಅದು ಒಂದು ಸ್ಕೈ ಶಾಟ್ಸ್ ಅಂತ ಹೇಳಿ ಗೊತ್ತಾಗಿರುವಂತದ್ದು. ಏನು ಅಲ್ಲಿ ಒಂದು MGR birthday ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಕಾರ್ಯಕ್ರಮ ಆರಂಭಕ್ಕೂ ಮುನ್ನ ಸುಮಾರು 30 ಸ್ಕೈ ಶಾಟ್ಸ್ ಗಳನ್ನ ಇಟ್ಟು ಅಲ್ಲಿ ಅದನ್ನ ಸಿಡಿಸೋದಕ್ಕೆ ಮುಂದಾಗಿದ್ರು. ಈ ವೇಳೆ 30ರಲ್ಲಿ 27 ಸ್ಕೈ ಶಾಟ್ಸ್ ಒಂದು ಪಟಾಕಿ ತರ ಒಂದು ಸಿಡಿದಿದ್ದಾರೆ. ಇನ್ನು 3 ಮಾತ್ರ ಹಾಗೆ ಹಾಗೆ ನಿಷ್ಕ್ರಿಯಗೊಂಡು ಹಾಗೆ ಇದ್ವು. ಆದ್ರೆ ಕೊನೆಯಲ್ಲಿ ಆ 3ರಲ್ಲಿ ಒಂದು ಸ್ಕೈ ಶಾಟ್ ಒಂದು ಸಿಡಿದಿರುವಂತದ್ದು, ಅದು ಹ್ಯಾರಿಸ್ ಅವರ ಕಾಲ್ ಬಳಿಯೇ ಒಂದು ಒಂದು ಹೋಗಿ ಒಂದು ಸ್ಫೋಟಗೊಂಡಿದೆ. ಈ ವೇಳೆ ಅವರ ಕಾಲು ಮತ್ತೆ ಒಂದು ಕಿವಿ ಭಾಗದಲ್ಲಿ ಡ್ಯಾಮೇಜ್ ಆಗಿ ಒಂದು ಸಣ್ಣ ಪುಟ್ಟ ಗಾಯಗಳಾಗಿರುವಂತದ್ದು, ಮತ್ತೆ ಕಿವಿಗೆ ಒಂದ್ ಸ್ವಲ್ಪ ಸಣ್ಣ ಸಣ್ಣ ಮಟ್ಟದಲ್ಲಿ ಗಾಯ ಆಗಿರೋದ್ರಿಂದ ಒಂದು ಕಿವಿಗೂ ಸಹ ಒಂದು ಶಬ್ದ ಕೇಳುವಂತ ಒಂದು ರೀತಿಯಲ್ಲಿ ಒಂದು ಸಣ್ಣ ಡ್ಯಾಮೇಜ್ ಸಹ ಆಗಿದೆ ಅಂತ ಹೇಳಿ ತಿಳಿದು ಬಂದಿರುವಂತದ್ದು. ಮತ್ತೆ ಈಗಾಗಲೇ FSL ಅಧಿಕಾರಿಗಳು ಇದು ಲಘು ಸ್ಫೋಟ ಅಥವಾ ಪಟಾಕಿ ಅನ್ನೋದಕ್ಕಿಂತ ಸ್ಕೈ ಶಾಟ್ಸ್ ನ ಒಂದು ಉಪಕರಣಗಳಲ್ಲಿ ಸಿಕ್ಕಿರುವಂತದ್ದು ಸಹ ತನಿಖೆಯಲ್ಲಿ ಗೊತ್ತಾಗಿದೆ. ಮತ್ತೆ ಈಗಾಗಲೇ ಪೊಲೀಸರು ಸಹ ಈ ಬಗ್ಗೆ ಒಂದು ಕೂಲಂಕುಷವಾಗಿ ತನಿಖೆ ನಡೆಸಿದ್ದು, ಮುಂದಿನ ಒಂದು ವರದಿ ಬರೋ ತನಕ ಈ ಒಂದು ಪ್ರಕರಣವನ್ನು ಯಾವ ರೀತಿ ತನಿಖೆ ಮಾಡ್ಬೇಕು ಅಂತೇಳಿ ಒಂದು ಹಿರಿಯ ಅಧಿಕಾರಿಗಳಿಂದ ಒಂದು ಮಾಹಿತಿಯನ್ನು ಸಹ ಕೇಳಿದ್ದಾರೆ Prithvi.
Okay, thank you Muniraju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.